ಶ್ಲೋಕ ೩೨ರಲ್ಲಿ ಕಿಂ ನೋ ರಾಜ್ಯೇನ ಗೋವಿಂದ ಕಿಂ ಭೋಗೈರ್ಜೀವಿತೇನ ವಾ, ಈ ರಾಜ್ಯ, ಭೋಗ, ಜೀವಿತಗಳಿಂದ ನಮಗೆ ಏನು ಪ್ರಯೋಜನ ಗೋವಿಂದ ಎಂದು ಕೇಳುವಾಗ ಕೃಷ್ಣನಿಗೆ ಬಳಸಲಾದ ಪದ ಗೋವಿಂದ. ಗೋ ಎಂಬುದಕ್ಕೆ ಇರುವ ಅನೇಕ ಅರ್ಥಗಳಲ್ಲಿ ಜ್ಞಾನ ಎಂಬ ಅರ್ಥ ಇಲ್ಲಿ ಹೊಂದುತ್ತದೆ. ಜ್ಞಾನದಿಂದ ಪಡೆಯಬಹುದಾದದ್ದು ಗೋವಿಂದ ಅಂದರೆ ಪರಮಾತ್ಮ. ಶಾಶ್ವತವಲ್ಲದ ದುಃಖದಿಂದ ಕೂಡಿರುವ ಪ್ರಾಪಂಚಿಕವಾದ ಲಾಭಗಳಿಂದ ಏನೂ ಪ್ರಯೋಜನವಿಲ್ಲ. ಜ್ಞಾನದಿಂದ ಆಗುವ ಲಾಭ ಎಂದರೆ ಶಾಶ್ವತವಾದ ಆನಂದದಿಂದ ಕೂಡಿದ ಮೋಕ್ಷ. ಅಂತಿಮವಾಗಿ ಅರ್ಜುನನಿಗೆ ಬೇಕಾದದ್ದೂ ಅದೇ. ಮುಂದೆ ೩೫ನೇ ಶ್ಲೋಕದಲ್ಲಿ ಕೃಷ್ಣನನ್ನು ಮಧುಸೂದನ ಎಂದು ಕರೆಯಲಾಗಿದೆ. ಮಧು ಎಂಬ ರಾಕ್ಷಸನನ್ನು ಸಂಹರಿಸಿದ್ದರಿಂದ ವಿಷ್ಣುವಿಗೆ ಆ ಹೆಸರು ಬಂದಿದೆ. ನಾನು ಎಂಬ ಅಹಂಕಾರ ನಮಗೆ ಮಧುರ ಎನಿಸುತ್ತದೆ. ದೇಹಾತ್ಮ ಭಾವದಿಂದ ಬಂದಿರುವ ಈ ಅಹಂಕಾರ ನಮ್ಮ ಸಮಸ್ಯೆಗಳ ಮೂಲ ಕಾರಣ. ಈ ಶ್ಲೋಕದಲ್ಲಿ ಅರ್ಜುನ ಇವರನ್ನೆಲ್ಲ ನಾನು ಕೊಲ್ಲಲು ಬಯಸುವುದಿಲ್ಲ ಎನ್ನುವಾಗ ನಾನು ಅರ್ಜುನ ಎಂಬ ದೇಹಭಾವ ಇರುವುದನ್ನು ಕಾಣಬಹುದು.